ಈಗ ಎಂದಿನಂತೆ ಇ ವಿ ಎಂ ಮೇಲೆ ಆರೋಪ ಮಾಡಿದ್ದಾರೆ. ಇದಕ್ಕೆ ಬಿಜೆಪಿ ತಿರುಗೇಟು ಕೊಟ್ಟಿದೆ ಸಹಜವಾಗಿ.
ಮಾಡಿದಾರಾ?
ಮತ್ತೆ ಇ
ಅಣ್ಣ ಏನಾಯ್ತಣ್ಣ? ಯಾಕಣ್ಣ? ಅಣ್ಣ ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ ಬೇಕು.
ವಿ ಎಂ ಮೇಲೆ ಆರೋಪ ಮಾಡಿದ್ರು
ಯಾವಾಗ?
ಇವತ್ತು ಮಾಡಿರೋದು ಸರ್.
ಹಂಗಂದ್ರೆ ಹಂಗಂದ್ರೆ ಆಪ್ ಸೋತಿದ್ದು ಸರಿ ಇಲ್ವಾ ಇವ್ರಿಗೆ?
ಇ ವಿ ಎಂ ಕಾರಣ ಅಂತ.
ಹಾಂ, ಯಾರದ್ದಿದು? ಹಾಂ,
ಪ್ರಿಯಾಂಕಾ ಖರ್ಗೆ,
ಪ್ರಿಯಾಂಕ ಸರ್, ಜಾರಕಿಹೊಳಿ ಮಗಳು.
ಪ್ರಿಯಾಂಕ್
ಪ್ರಿಯಾಂಕಾ ಜಾರಕಿಹೊಳಿ ಸರ್.
ರೇ, ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ. ಏಯ್ ಮೇಡಮ್, ಇನ್ನು ಮೂರು ಕಾಲು ದಿನ ಆಗಿಲ್ಲ, ನೆಟ್ಗೆ ಎಷ್ಟು ಮೆಟ್ಲಿದೆ ಪಾರ್ಲಿಮೆಂಟ್ಗೆ ಅಂತ ಗೊತ್ತಿಲ್ಲ. ಇ ವಿ ಎಂ ಅಂತೆ. ನೀವು ಗೆದ್ದಾಗ ಚೆನ್ನಾಗಿತ್ತಾ? ನಿಮ್ಮ ಅಪ್ಪ ಗೆದ್ದಾಗ ಚೆನ್ನಾಗಿತ್ತಾ? ನಿಮ್ಮ ಅಪ್ಪನ ಪಕ್ಷ ಗೆದ್ದಾಗ ಚೆನ್ನಾಗಿತ್ತಾ? ಇ ವಿ ಎಂ ಅಂತೆ, ಇ ವಿ ಎಂ. ಬನ್ರಿ ಇಲ್ಲಿ, ಕಾನ್ಸ್ಟಿಟ್ಯೂಷನಲ್ಲಿ ಎಷ್ಟು ಸೆಕ್ಷನ್ ಇದೆ ಕೇಳ್ಬಿಡ್ತೀನಿ ನಿಮ್ಮನ್ನು ಒಂದ್ಸರಿ. ಸುಮ್ಮನೆ ಇರೋದು ಕಲ್ತ್ಕೋಬೇಕು ಫಸ್ಟ್ ಟೈಮ್ನವ್ರುಗಳು. ದೊಡ್ಡ ರಾಷ್ಟ್ರೀಯ ನಾಯಕರ ಥರ ಪೋಸ್ಟ್ ಕೊಡಬೇಡಿ, ಬಂದಿಲ್ಲ ನನ್ನ ಹತ್ರ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಎಸ್, ಮುಂದಕ್ಕೇನು ನಿಮ್ಮಪ್ಪ ಸಿಕ್ಲಿ ಹೇಳ್ತೀನಿ, ಕಲ್ತ್ಕೊಳಕ್ಕೆ ಕೇಳ್ರಿ ಫಸ್ಟ್ ನಿಮ್ಮ ಮಗಳಿಗೆ ಅಂತ. ನೀವು ಮಾಡಬಾರ್ದು ಅಂತ ಹೇಳಿಲ್ಲ, ತಿಳ್ಕೊಳ್ಳಿ, ಸ್ವಲ್ಪ ಟೈಮ್ ತಗೊಳ್ಳಿ.
ಯಾವ ವಿಚಾರಗಳನ್ನು ಮಾತು.
ಯಾವ
वेल डन, तालियां होनी चाहिए यार तुम्हारे लिए।